ತಗೊಂಡು ಮುಂದೆ ಹೋಗ್ಬೇಕು ಹಾಸನಿಗೆ. ನಮ್ಮ ಹುಡುಗನ ಗಾಡಿ ಬೇರೆ ಅಲ್ಲೇ ನಿಲ್ಲಿಸು ಅಂತ ಹೇಳಿದ್ದೆ. 20 ಅದು 33 ಗಾಡಿ. ನೋಡಿ, ಇದು ನಮ್ಮ ಹುಡುಗನ ಗಾಡಿ, ಕಿರಣ ಅಂತ. ಮಂಗಳೂರು ಸ್ಟೇಟ್ಸಿನ ಬಾಡಿಗೆ ಹೋಗಿತ್ತು ಗಾಡಿ ಇದು. ನಿಲ್ಲಿಸು ಬರ್ತೀನಿ ಅಂತ ಹೇಳಿದ್ದೆ. ನಮ್ಮ ಗಾಡಿ ಇದು. ಹಾಸನ ಹತ್ರ ಎಂಟ್ರಿ ಇದ್ದೀವಿ. ಬನ್ನಿ, ಟೀ ಕುಡಿಬೇಕಿತ್ತು, ಟೀ ಕುಡಿಯೋಕೆ ಹೋಗೋಣ. ಏನು ಸಮಾಚಾರ?
Hi friends, good morning, welcome back to CHANDU Holiday vlogs Hemanth. ಏನಪ್ಪ ಅಂದರೆ ನೈಟು ಅಕೋಲ ಬಂದ್ವಿ. ಬಂದು ಬೆಳಿಗ್ಗೆ 6 ಗಂಟೆಗೆ ಖಾಲಿ ಮಾಡ್ತೀನಿ ಅಂದರು. ನೋಡಿ, ಗಾಡಿ ಖಾಲಿ ಮಾಡ್ತಿದ್ದಾರೆ. ಬನ್ನಿ ತೋರಿಸ್ತೀನಿ. ಇಲ್ಲಿಂದ ಖಾಲಿ ಮಾಡ್ಕೊಂಡು ಕಿತ್ಲೆಹಣ್ಣು ರೋಡಿದೆ ಕೇರಳಕ್ಕೆ. ಇನ್ನೂ ಸೆಟ್ ಆಗಿಲ್ಲ, ಫಿಕ್ಸ್ ಹೇಳಿದ್ದಾರೆ, ಇನ್ನೂ ಸೆಟ್ ಆಗಿಲ್ಲ. ಕೇರಳಕ್ಕಿದೆ ಅಂತ ಕನ್ಫರ್ಮ್ ಆಗಿಲ್ಲ ಇನ್ನು.
ನೋಡಿ, ಹಿಂದ್ಗಡೆ ಖಾಲಿ ಮಾಡ್ತಿದ್ದಾರೆ ಅದೇ ಮಂಡಿ. ನೋಡಿ, ಮಾಮೂಲಿ ನಮ್ದು ಹೆಂಗಿದೆ, ನಮ್ಮ ಹಾಸನಲ್ಲಿ ಹೆಂಗಿದೆ ಹಂಗೆ ಇದೆ ಮಂಡಿಗಳು. ಏನು ಮಂಡಿಗಳೇನು ಬೇರೆ ಬೇರೆ ಥರ ಏನಿಲ್ಲ. ನಮ್ಮ ಹಾಸನದೊಂದು ಗಾಡಿ ಬಂದಿತ್ತು ರಾತ್ರಿ. ಆ ಗಾಡಿ ಕಿತ್ಲೆಹಣ್ಣು ಖಾಲಿ ಮಾಡ್ಕೊಂಡು ಕಿತ್ಲೆಹಣ್ಣಿಗೆ ಹೋಗಿದೆ ಲೋಡಿಗೆ. ನೋಡಿ, ಛತ್ತೀಸ್ಗಢ ಗಾಡಿ ಮುಂದ್ಗಡೆ ಬಟ್ಲಲ್ಲೆಲ್ಲ ಹಾಕಿದ್ದಾರೆ, ಬಕೆಟೆಲ್ಲ. ನೋಡಿ ಯಾವ ಥರ ಮಾಡ್ತಾರೆ ಡಿಸೈನ್ ಅಂದರೆ. ಇನ್ನು ರಾತ್ರಿ ಬೇರೆ ಚಿಕನ್ ಮಾಡಿದ್ದು, ಅದೊಂದು ವಿಡಿಯೋ ಮಾಡೋಕ್ಕಾಗಿಲ್ಲ. ಬಂದ ತಕ್ಷಣ ಟೈಮ್ 10:30 ಆಗಿತ್ತು. 10:30 ಆಗಿದ್ದಕ್ಕೋಸ್ಕರ ನಾನು ವಿಡಿಯೋ ಏನು ಮಾಡೋದಂತ ಸುಮ್ಮನೆ ಅದೇ ನೈಟು. ಅದ್ರಲ್ಲಿ ಬರೀ ಇಲ್ಲಿ ಕತ್ಲು ಕಾಣಿಸ್ತಿರ್ಲಿಲ್ಲ. ರಾತ್ರಿ ಬೇರೆ ನೈಟು ಚಿಕನ್ ಮಾಡ್ಕೊಂಡಿದ್ದು. ಬರಬೇಕಾದ್ರೆ ನಾಗ್ಪುರ ಒಂದು 250 ಕಿಲೋಮೀಟ್ರ್ ಇದ್ದಂಗೆ ಒಂದು ಕುರಿಗಳು ನೋಡ್ದು. ನೋಡಿ, ಅದ್ರಲ್ಲಿ ಹಾಕಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ ನೋಡಿ ಕುರಿಗಳು ಬಾಲ್ ಹೆಂಗಿದೆ ಅಂತ. ಬನ್ನಿ ಫ್ರೆಶ್ ಅಪ್ ಆಗಿಬಿಟ್ಟು ಖಾಲಿ ಮಾಡ್ಕೊಳ್ಳೋಣ. ಫ್ರೆಶ್ ಅಪ್ ಆಗೋತ್ತಿಗೆ ಖಾಲಿ ಗಿಲಿ ಮಾಡ್ತಾರೆ.
ನೋಡಿ, ನಾಗ್ಪುರ ಹೈವೇ 250 ಕಿಲೋಮೀಟರ್ ಇದೆ ನಾಗ್ಪುರ. ಫ್ರೆಂಡ್ಸ್ ನೋಡಿ, ಬಾಲ ಉದ್ದ ಇದಾವಲ್ಲ ಕುರಿಗಳು ನೋಡಿ. ಇದೇ ಫಸ್ಟ್ ನಾನು ನೋಡ್ತಿರೋದು ಕುರಿ ಬಾಲ ನೋಡಿ ಎಷ್ಟೆಷ್ಟು ಉದ್ದ ಇದಾವೆ.
ಫ್ರೆಂಡ್ಸ್ ನೋಡಿ, ಗಾಡಿ ಖಾಲಿ ಮಾಡ್ಕೊಂಡು ಇಲ್ಲಿ ಸೈಡಿಗೆ ಹಾಕಿದ್ವಿ ಗಾಡಿನ. ಗಾಡಿ ಖಾಲಿ ಮಾಡಿ ಕಮಾನೆಲ್ಲ ಬಿಚ್ಚು ಅಂತ ಹಿಂಸೆ ಕೊಡ್ತಾಯಿದ್ರು. ಕಮಾನೆಲ್ಲ ಬಿಚ್ಚಲ್ಲ ಅಂತ ಅಂದು ಗಾಡಿ ಎಲ್ಲ ಖಾಲಿ ಆಯಿತು. ಅದಕ್ಕೆ ಬಾಡಿಗೆ ಕೊಡೋದು ಲೇಟ್ ಮಾಡ್ತಾನೆ ನಮ್ಮ ಹುಡುಗನ. 1 ಗಂಟೆ ಆಯ್ತು ಹೋಗಿ, ಇನ್ನೂ ಬಾಡಿಗೆ ದುಡ್ಡು ಇಸ್ಕೊಬಿಟ್ಟು ಬಂತೆ. ಬಟ್ಟೆ ಎಲ್ಲ ಹಂಗೆ ತೊಳೆದಾಕೊಂಡಿದ್ದು ನಮ್ಮ ಅವನ ಹಂಗೆ ಮುಂದೆ ಒಣಗಾಕಿದ್ದೀವಿ. ಜಾಗ ಬೇರೆ ಇಲ್ವಲ್ಲ ನೋಡಿ, ಮುಂದ್ಗಡೆ ಡ್ಯಾಶ್ ಬೋರ್ಡೆಲ್ಲ ಒಣಗಾಕಿದ್ದೀವಿ. ಮುಂದ್ಗಡೆ ಬ್ಲೇಡ್ ಬೇರೆ ಕಟ್ಟೈತೆ ನೋಡಿ.
ನಮ್ಮ ಮನೆ ಬರ ಯಾವ ಥರ ಅಂದರೆ ಒಂದಲ್ಲ ಎರಡು. ಬನ್ನಿ ತೋರಿಸ್ತೀನಿ ಯಾವ ಥರ ಕಟ್ಟಾಗಿದೆ ಅಂತ. ಇದು ಸೆಕೆಂಡ್ ಬ್ಲೇಡ್ ಕಟ್ಟಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ಇದೊಂದು ಕಟ್ಟಾಗಿದೆ. ಇದೊಂದು ಆದಮೇಲೆ ಇನ್ನೊಂದು ತೋರಿಸ್ತೀನಿ ನೋಡಿ. ಇದೊಂದು ಇಲ್ಲೊಂದು ಕಟ್ಟಾಗಿದೆ, ಇಲ್ಲೊಂದು ಮತ್ತು ಮುಂದೆ ಒಂದು. ಇರೋದೇ ಇನ್ನೆರಡು ಬ್ಲೇಡು, ಅಲ್ಲಿಂದ ಮೂರು ಬ್ಲೇಡು. ಇನ್ನು ಮೂರು ಬ್ಲೇಡಲ್ಲಿ ನಿಧಾನ ಹೊರಡ್ಬೇಕು ಹಾಸನವರೆಗೂ. ಗುಂಡಿ ಜೋರಾಗೆಲ್ಲ ಬಿಟ್ರೆ ಇನ್ನು ಹೊರಡ್ತವೆ ಟೂರು. ಆಮೇಲೆ ಇಲ್ಲೆಲ್ಲ ತರಿಸ್ಕೋಬೇಕಾಗತ್ತೆ ಬ್ಲೇಡ್ಗಳ. ಬನ್ನಿ. Hi friends, good morning. ನೋಡಿ, ಮೊನ್ನೆ 2 ದಿನ ಆಯ್ತು ಇವತ್ತಿಗೆ. ಲೋಡ್ ಇದೆ ಬಾ ಅಂತ ಕರೆಸ್ಕೊಂಡು ನೋಡಿ ಇವತ್ತು ಲೋಡ್ ಸೆಟ್ ಮಾಡೋನೆ. ಇವತ್ತು ಲೋಡ್ ಸೆಟ್ ಆಗಿದೆ ಕೇರಳಕ್ಕೆ, ಮಂಜೇರಿ ಅಂತ ಇದೆ ಅಲ್ಲಿಗೆ. ಕಿತ್ಲೆಹಣ್ಣು ಲೋಡು. ಬನ್ನಿ, ಲೇಡೀಸ್ ಎಲ್ಲ ಕೂತಾರೆ ಗಾಡಿ ಒಳಗಡೆ. ಹೊರಡ್ಬೇಕೀಗ ಲೋಡಿಂಗ್ ಪಾಯಿಂಟಿಗೆ, ಅದಕ್ಕೆ ಹೊರಡ್ತಾ ಇದೀನಿ. ಬನ್ನಿ ಅಲ್ಲಿ ಪಾಯಿಂಟಿಗೆ ಹೋಗೋಣ. ಕಿತ್ಲೆಹಣ್ಣು ಲೋಡು, ಬನ್ನಿ ತೋರಿಸ್ತೀನಿ ಫಾರೆಸ್ಟ್ ಕಿತ್ಲೆಹಣ್ಣೆಲ್ಲ ಹೆಂಗಿದೆ ಅಂತ. ಫ್ರೆಂಡ್ಸ್ ನೋಡಿ, ಕಿತ್ಲೆಹಣ್ಣಿನ ಗಿಡಗಳಿದೆ, ಬಂದಿದ್ದೀವಿ. ನೋಡಿ, ಕಿತ್ಲೆಹಣ್ಣೆಲ್ಲ ಕುಯ್ದಿದ್ದಾರೆ ಅನ್ಸುತ್ತೆ ಇದರಲ್ಲಿ. ನಮ್ಮವರು ಅಲ್ಲಿ ಕ್ರೇಟ್ ಹಾಕಂತಿದ್ದಾರೆ ನೋಡಿ, ನಮ್ಮ ಗಾಡಿಗೆ, ಇನ್ನೊಂದು ಗಾಡಿಗೆ, ಟ್ಯಾಕ್ಟ್ರಿಗೆ ಕ್ರೇಟ್ ಹಾಕಂತ ಇದ್ದಾರೆ. ಅದು ಒಳಗಡೆ ಹೋಗ್ಬೇಕು ಅನ್ಸುತ್ತೆ ಕುಯ್ಕೌಟ್ ಬರೋಕ್ಕೆ. ನೋಡಿ, ಕ್ರೇಟಲ್ಲಿ ಹಾಕೊಂಡು ಓಡ್ತಾರೆ ಅಲ್ಲಿಂದ. ನೋಡಿ, ಅಲ್ಲೆಲ್ಲ ಫುಲ್ ಎಲ್ಲ ಕಿತ್ಲೆಹಣ್ಣಿನ ಗಿಡ, ಅಲ್ಲೆಲ್ಲ ಕಿತ್ಲೆಹಣ್ಣು ಬಿಟ್ಟಿದ್ದಾವೆ. ತೋರಿಸ್ತೀನಿ ರೀ ಮುಂದೆ ಹೋಗಿ. ನೋಡಿ, ಕ್ರೇಟ್ ಹಾಕಂತ ಇದ್ದಾರೆ ನಮ್ಮ ಗಾಡಿಯಿಂದ ಟ್ಯಾಕ್ಟ್ರಿಗೆ. ಈ ರೋಡಲ್ಲಿ ಮುಂದೆ ಹೋಗ್ಬೇಕಂತೆ ತೋಟಕ್ಕೆ. ಬನ್ನಿ, ಅವ್ರು ಕುಯ್ಕೊಂಡು ಬರ್ತಾರೆ. ನಾವು ಇಲ್ಲೇ ಗಾಡಿ ಲೋಡ್ ಮಾಡ್ಕೊಂಡು ಖಾಲಿ ಮಾಡ್ಕೊಂಡು ಇಲ್ಲೇ ಸೈಡಿಗೆ ಹಾಕೋಬೇಕಂತೆ. ಅವ್ರು ಲೋಡ್ ಮಾಡ್ಕೊಬಿಟ್ಟು ಬಂದು ಗಾಡಿಗೆ ಹಾಕ್. ನೋಡಿ, ಈ ಥರ ಸೈಡ್ ಮಾಡ್ಕೊಂಡಿದ್ದಾರೆ. ಈಗ ಬಂದು ಟ್ಯಾಕ್ಟ್ರಿ ಇಳಿಸ್ಕೊಂಡು ಹೋಗ್ತಾರೆ, ಮತ್ತೆ ಅದು ಮುಂದಿನಿಂದ ಜೋಡಿಸ್ಕೊಂಡು ಬರ್ತಾರೆ. ಅಡಿಗೆ ಹುಲ್ಲು ಹಾಕ್ತಾರೆ ಅನಿಸುತ್ತೆ. ನೋಡಿ, ನಮ್ಮ ಹುಡ್ಗ ಅಡುಗೆ ಮಾಡೋಣ ಅಂತ ಅಂದ. ಟೈಮ್ ನೋಡ್ರೆ 12 ಗಂಟೆ ಆಯಿತು. ಹೊಟ್ಟೆ ಹಸಿತಿದೆ, ತಿಂಡಿ ಬೇರೆ ತಿಂದಿಲ್ಲ. ಇಲ್ಲಿ ಬರೋ ಜಾಗದಲ್ಲಿ ಏನೂ ತಿಂಡಿ ಗಿಂಡಿ ಸಿಗಲಿಲ್ಲ. ನೋಡಿ, ಅಡುಗೆ ಮಾಡ್ತಾಯಿದ್ದಾನೆ ನಮ್ಮ ಹುಡುಗ. ಅಡುಗೆ ಮಾಡಿಬಿಟ್ಟು ನೆಕ್ಸ್ಟ್ ಸಿಗ್ತೀನಿ. ನೋಡಿ, ಲೋಡ್ ಮಾಡ್ತಿದ್ದಾರೆ ಗಾಡಿ. ಆರೆಂಜು ನೋಡಿ ಯಾವ್ಯಾವ ಕ್ರೇಟ್ ಒಳಗಡೆ ಸೆಲೆಕ್ಷನ್ ಮಾಲು. ಫೈನಲಿ ಲೋಡ್ ಆಗಿ ಬಂತು. ಇನ್ನೊಂದು 40 ಕ್ರೇಟ್ ಹಾಕಿದ್ರೆ ಮುಗೀತು. ನೋಡಿ, ಹಣ್ಣು ಯಾವ ಥರ ಇದೆ ಅಂದರೆ ಮಾಮೂಲಿ ನಮ್ಮ ಕಡೆ ಬರ್ತಾರೆ ಅದೇ ಹಣ್ಣು.
ಬನ್ನಿ, ಇನ್ನೇನು ಲೋಡ್ ಮಾಡ್ಕೊಂಡು ಇನ್ನು ಹಗ್ಗ ಟರ್ಪಲ್ ಹಾಕೊಂಡು ಹೊರಡೋಣ. ಆಫೀಸ್ ಹತ್ರ ಹೋಗ್ಬೇಕು. ನಾನು ಆಫೀಸ್ ಹತ್ರ ಹೋದ್ಮೇಲೆ ನಾನು ಟಪ ಕೊಡ್ತಾರೆ ಅನ್ಸುತ್ತೆ, ಹೊರಡ್ಬೇಕು. ಬನ್ನಿ ಆಫೀಸ್. ಟೈಮ್ ಬಂದು 2:45 ಆಗಿ ಬಂತು ನೋಡಿ. 1 ಗಂಟೆ ಬಿಡಿಸ್ದಾಗ ಅವರು ಫುಲ್ ಲೋಡೆಲ್ಲ ಆಗಿ ಬಿಡ್ಸ್ದಾಗ 1 ಗಂಟೆ ನೋಡಿ. ಹಗ್ಗ ಟಾರ್ಪಲೆಲ್ಲ ಹಾಕೊಂಡು ಈ ಥರ ಹಾಕೊಂಡಿದ್ದೀವಿ. ಸಿಂಪಲ್ ಒಳಗಡೆ ಜಾಲಿಯಾಗಿ ಹೊಡೆದಿದ್ದೀವಿ. ಆಮೇಲೆ ಹೈವೇ ಬಂದು ಟೀ ಕುಡಿಯೋದು ನಿಲ್ಲಿಸ್ತು. ಊಟ ಗೀಟ ಏನೂ ಮಾಡಿಲ್ಲ, ಗಾಡಿ ಒಳಗಡೆ ಇದೆ ಆದ್ರೆ ಮಾಡಿಲ್ಲ. ಬನ್ನಿ ಸ್ವಲ್ಪ ರೆಸ್ಟ್ ಮಾಡೋಣ. ಅವ್ನು ನಮ್ಮ ಹುಡುಗ ಓಡಿಸ್ತಾನೆ, ನೋಡೋಣ ಅವನು ಎಲ್ಲಿ ನಿಲ್ಲಿಸ್ತಾನೆ ಅಲ್ಲಿ ತಿಳ್ಕೊಳ್ಳೋಣ ಏನಾದರೂ, ಇಲ್ಲಾಂದರೆ ಬೆಳಗ್ಗೆ ಏನಾದರೂ ತಿಳ್ಕೊಳ್ಳೋಣ ಅಷ್ಟೇ. ಬನ್ನಿ ಹೊರಡೋಣ.
Hi friends, good morning. ಬೆಳಗಿನ ಜಾವ 5:30 ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ದೆ. ಫುಲ್ ಚಳಿ ತೋರಿಸ್ತೀನಿ ನೋಡಿ. ಬೆಂಕಿ ಕಾಯಿಸ್ಕೊಂಡು ಕುತ್ಕೊಂಡಿದ್ದೀನಿ. ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಬಂದು ನಮ್ಮ ಹುಡುಗ ಮಲ್ಗವನೆ. ಸಕ್ಕ ಚಳಿ ಆಯ್ತಿದೆ ಅಂತ ಟೀ ಕುಡಿತಾ ಬೆಂಕಿ ಕಾಯಿಸ್ತಾ ಇದ್ದೀನಿ ನೋಡಿ. ಒಳ್ಳೊಳ್ಳೆ ಚೇರ್ ಹಾಕಿದ್ದಾರೆ, ಆರಾಮಾಗಿ ಕುತ್ಕೊಂಡು ಬೆಂಕಿ ಕಾಯಿಸ್ತಾ ಇದ್ದೆ. ಟೈಮ್ ಬೇರೆ ಆಯಿತು, ಇನ್ನೇನು ಹೊರಡ್ಬೇಕು ನೋಡಿ. ಬಸ್ಸೆಲ್ಲ ಬರ್ತಾ ಇದ್ದಾವೆ. ಮೇನ್ ರೋಡು ಮುಂದೆ ಲೆಫ್ಟ್ ತಗೊಂಡ್ರೆ ಸೀದಾ ಅದು ಬೀಡ್ ಹೋಗೋ ರೋಡು. ಅಲ್ಲಿಂದ ನೆಕ್ಸ್ಟು ಸೋಲಾಪುರ ಹೋಗೋದು.
ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಮುಂಜಾನೆ ಯಾವ ಥರ ಕಾಣಿಸ್ತಿದೆ, ಹಿಮ ಬಿದ್ದಿದೆ. ಮಹಾರಾಷ್ಟ್ರ ಭಯಂಕರ ಚಳಿ ಆಯ್ತಿದೆ ಯಾಕೋ ಇವತ್ತು. ಬಾಂಬೆ ಸೈಡ್ ಭಯಂಕರ ಸೆಕೆ, ಇಲ್ಲಿ ನೋಡಿದ್ರೆ ಸಖತ್ ಕೋಲ್ಡ್ ಇದೆ. ಬನ್ನಿ ಹೋಗೋಣ. ನೋಡಿ, ಬೀಡ್ ಬಿಟ್ಟು ಮುಂದೆ ಬೈಪಾಸು, ನೆಕ್ಸ್ಟ್ ಸಿಗೋದು ಸೊಲ್ಲಾಪುರ, ಇನ್ನೊಂದು 200 ಕಿಲೋಮೀಟ್ರ್ ಇದೆ. ನೋಡಿ ರೋಡ್ ಯಾವ ಥರ ಮಾಡ್ಯವ್ರೆ ಅಂದರೆ ಫುಲ್ಲು ಬಂಡೆ ಕಲ್ಲು ಕಟ್ ಮಾಡಿ ಅದ್ರೊಳಗಡೆ ಸುರಂಗದ ಥರ, ಆದರೆ ಸುರಂಗ ಎಲ್ಲ ಇದು ಓಪನ್ನು. ನೋಡಿ ಬಂಡೆ ಕಲ್ಲು ಯಾವ ಥರ ಇದೆ ಅಂತ. ಈ ಕಡೆನೂ ಬಂಡೆ ಕಲ್ಲು, ಈ ಕಡೆನೂ ಬಂಡೆ ಕಲ್ಲು. ನೋಡಿ ಅಪ್ಪಲ್ಲಿ ಒಂದು ಗಾಡಿ ಬೇರೆ ಕೆಟ್ಟೋಗಿದೆ, ಗಾಡಿಗಳೇ ಮೂವ್ ಆಯ್ತಿಲ್ಲ. 20ರಲ್ಲಿ ಮೂವ್ ಆಯ್ತವೆ. ಯಾವುದು ಕರ್ನಾಟಕ ಗಾಡಿ. ಫುಲ್ ಅಪ್ಪು ಇದು.
ಫ್ರೆಂಡ್ಸ್ ನೋಡಿ, ಬೆಳಿಗ್ಗೆ 11:45 ಟೈಮು. ತಿಂಡಿ ಅಂತ ನಿಲ್ಲಿಸಿದ್ದು, ತಿಂಡಿ ತಿನ್ನೋಣ ಅಂತ ಬಂದ್ವಿ. ಬನ್ನಿ, ತಿಂಡಿ ಗಿಂಡಿ ತಿನ್ಕೊಂಡು ಹೊರಡೋಣ. ಇನ್ನೊಂದು 150 ಕಿಲೋಮೀಟ್ರ್ ಇದೆ ಸೊಲ್ಲಾಪುರ. ಬಿಸಿಲು ಮುಗಿಗಿ ಈಗ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ನೋಡಿ, ಗಾಡಿ ಎಲ್ಲ ಮಳೆಯಲ್ಲಿ ನೆಂದು ಯಾವ ಥರ ಆಗಿದೆ. ಫ್ರೆಂಡ್ಸ್, ಟೈಮ್ ಬಂದು 6:15. ಊಟಕ್ಕಂತ ನಿಲ್ಲಿಸಿದ್ದು. ಬಿಜಾಪುರದಲ್ಲಿದ್ದೀವಿ. ನೋಡಿ ಯಾವ ಥರ ಇದೆ ಪ್ಲೇಸ್. ಮಳೆ ಏನಿಲ್ಲ. ನಮ್ಮ ಹಾಸನ ಕಡೆ ಮಳೆ ಅನಿಸುತ್ತೆ. ಫೋನ್ ಮಾಡಿದಾಗ ಮಳೆ ಅಂತಿದ್ರು ಹುಡುಗರು. ಬನ್ನಿ, ನಾವು ಹೊರಡೋಣ ಇಲ್ಲಿಂದ. ನೈಟು ಹೋಗೋದೆ ಬೆಳಗಿನ ಜಾವ 5 ಗಂಟೆ ಆಗ್ಬೋದು ಹಾಸನಿಗೆ. ಅದೊಂದು ಬ್ಲೇಡು ಕಟ್ಟೆ ಬೇರೆ ರೆಡಿ ಮಾಡಿಸ್ಬೇಕು. ಗಾಡಿ ಓಡ್ಸೋಕ್ಕಾಯ್ತಿಲ್ಲ, ಗಾಡಿ ಸೌಂಡು ಜಾಸ್ತಿ ಆಗ್ತಿದೆ. ನೋಡಿ ಯಾವ ಥರ ಬೆಲ್ಟೆಲ್ಲ ಕಟ್ಟಿದ್ದೀವಿ ಅಂದರೆ, ಅದನ್ನು ಈಗ ಹಾಸನದಲ್ಲಿ ರೆಡಿ ಮಾಡಿಸಿ, ನಾವು ಹೋಗಲ್ಲ, ಬೇರೆ ಡ್ರೈವರ್ ಹೋಗ್ತಾರೆ. ಹಂಗಾಗಿ ರೆಡಿ ಮಾಡಿ ಕಳ್ಸೋಣ ಅಂತ. ಬನ್ನಿ, ಹೊರಡೋಣ ಇಲ್ಲಿಂದ. ಹೋಟ್ಲಿಂದ ಹೊರಟು ಈಗ ಮೇನ್ ರೋಡು, ಬಿಜಾಪುರ ಸಿಟಿ ನೋಡೋಣ. ಗೋಲ್ ಗುಂಬಜ್ ಕಾಣುತ್ತಾನ? ನೈಟು ಲೇಟ್ ಆಗ್ಬೋದು, ಕತ್ಲಲ್ಲಿ ಕಾಣಲ್ಲ ಅನ್ಸುತ್ತೆ. ನೋಡೋಣ ಬನ್ನಿ, ಕಂಡ್ರೆ ತೋರಿಸ್ತೀನಿ. ನೋಡಿ, ಆ ಕಡೆ ಕೊಲ್ಲಾಪುರ ರೋಡಿಗೂ ಈ ರೋಡಿಗೂ ಭಾರಿ ವ್ಯತ್ಯಾಸ. ರೋಡ್ ಎಷ್ಟು ಚೆನ್ನಾಗಿದೆ. ಆ ಕೊಲ್ಲಾಪುರ ರೋಡಲ್ಲಿ ಹೋಗೋಕ್ಕೆ ಆಗಲ್ಲ, ಆದರೂ ಈ ರೋಡಲ್ಲಿ ಗಾಡಿಗಳು ಕಮ್ಮಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬೆಳಗಿನ ಜಾವ 4:45. ಅಗ್ರೆ ಎಂಟ್ರಿ ಇದ್ದೀವಿ. ಹಾಸನದ ಹತ್ರ ಬಂದು, ಹಾಸನ 20 ಕಿಲೋಮೀಟ್ರ್ ಇದೆ ನೋಡಿ. ಅಗ್ರೆಯಿಂದ ಲೆಫ್ಟ್ ತಗೊಂಡು ಮುಂದೆ ಹೋಗ್ಬೇಕು ಹಾಸನಿಗೆ. ನಮ್ಮ ಹುಡುಗನ ಗಾಡಿ ಬೇರೆ ಅಲ್ಲೇ ನಿಲ್ಲಿಸು ಅಂತ ಹೇಳಿದ್ದೆ. 20 ಅದು 33 ಗಾಡಿ. ನೋಡಿ, ಇದು ನಮ್ಮ ಹುಡುಗನ ಗಾಡಿ, ಕಿರಣ ಅಂತ. ಮಂಗಳೂರು ಸ್ಟೇಟ್ಸಿನ ಬಾಡಿಗೆ ಹೋಗಿತ್ತು ಗಾಡಿ ಇದು. ನಿಲ್ಲಿಸು ಬರ್ತೀನಿ ಅಂತ ಹೇಳಿದ್ದೆ. ನಮ್ಮ ಗಾಡಿ ಇದು. ಹಾಸನ ಹತ್ರ ಎಂಟ್ರಿ ಇದ್ದೀವಿ. ಬನ್ನಿ, ಟೀ ಕುಡಿಬೇಕಿತ್ತು, ಟೀ ಕುಡಿಯೋಕೆ ಹೋಗೋಣ. ಏನು ಸಮಾಚಾರ? ಹಾಯ್ ಫ್ರೆಂಡ್ಸ್, ನೋಡಿ ಫೈನಲಿ ಹಾಸನ ಎಂಟ್ರಿ. ಅದು ಇನ್ನೊಂದು 3 ಕಿಲೋಮೀಟ್ರ್ ಇದೆ. ಇಲ್ಲಿಂದ ಇನ್ನು ಬೈಪಾಸಿಗೆ ಹೋಗ್ಬೇಕು. ಹಾಸನ್ ಬೈಪಾಸ್ ಬೇರೆ ಸಪ್ರೇಟ್ ಆ ಕಡೆ, ಮಂಗಳೂರು ಟು ಬೆಂಗಳೂರು ರೋಡು. ಅಲ್ಲೊಂಚೂರು ಗಾಡಿ ಕೆಲಸ ಮಾಡಿಸ್ಬೇಕು. ಬನ್ನಿ ಹೋಗೋಣ. ಟೈಮ್ ಬಂದು 6, 6:30. ನೋಡಿ, ನಮ್ಮ ಹಾಸನ ದೇವೇಗೌಡ ಕಾಲೇಜ್ ಇದೆ, HD ದೇವೇಗೌಡರದು. ಏನೋ ಗೊತ್ತಿಲ್ಲ, ನಮ್ಮ ಊರಿಗೆ ಬಂದರೆ ಏನೋ ಒಂಥರ ಖುಷಿ. ಅವ್ರವ್ರ ಊರಿಗೆ ಅವ್ರವ್ರು ಹೋದರೆ ಏನೋ ಒಂಥರ ಖುಷಿ. ಹಾಸನಕ್ಕೆ ಸುಸ್ವಾಗತ.